ಚಿತ್ರದುರ್ಗ ನಗರದಲ್ಲಿ ಮೂರನೇ ದಿನಕ್ಕೆ ಕಾಲಿಟ್ಟ ಆಶಾ ಕಾರ್ಯಕರ್ತೆಯರ ಅಹೋರಾತ್ರಿ ಸತ್ಯಾಗ್ರಹ. ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಚಿತ್ರದುರ್ಗದಲ್ಲಿ ಆಶಾ ಕಾರ್ಯಕರ್ತೆಯರ ಪ್ರತಿಭಟನೆ. ಒನಕೆ ಓಬವ್ವ ವೃತ್ತದಲ್ಲಿ ಮೂರು ದಿನಗಳಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ. ಕೇಂದ್ರ और ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ಏಪ್ರಿಲ್ದಿಂದ ಅನ್ವಯ ಆಗುವಂತೆ ಟೆನ್ ಸಾವಿರ ಗೌರವಧನ ನೀಡಬೇಕು. ಆಶಾ ಕಾರ್ಯಕರ್ತೆಯರಿಗೂ ಒನ್ ಥೌಸಂಡ್ ಪ್ರೋತ್ಸಾಹ ಧನ ನೀಡಬೇಕು. ಅವೈಜ್ಞಾನಿಕ ಪರ್ಫಾರ್ಮೆನ್ಸ್ ಅಪ್ರೇಜಲ್ ಕೈ ಬಿಡಬೇಕು ಎಂದು ಹೋರಾಟ.
ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಆಶಾ ಕಾರ್ಯಕರ್ತರನ್ನು ಕೆಲಸದಿಂದ ತೆಗೆಯಬಾರದು, ತೆಗೆಯಬಾರದು. ನಗರ ಆಶಾ ಕಾರ್ಯಕರ್ತರಿಗೆ ರು ಎರಡು ಸಾವಿರ ಗೌರವಧನ. ಮುಖ್ಯಮಂತ್ರಿಗಳೇ, ನುಡಿದಂತೆ ನಡೆದುಕೊಳ್ಳಿ, ನಡೆದುಕೊಳ್ಳಿ. ಎಲ್ಲಿಯವರೆಗೂ, ಎಲ್ಲಿಯವರೆಗೂ ಹೋರಾಟ? ಎಐಯುಟಿಯುಸಿ ಜಿಂದಾಬಾದ್, ಜಿಂದಾ. ಮಳೆ ಇರಲಿ, ಬಿಸಿಲೇ ಇರಲಿ, ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ. ಆಶೆಗಳು ಗುಡುಗಿದರೆ ವಿಧಾನಸೌಧ ನಡುಗುವುದು. ಆಶೆಗಳು ಗುಡುಗಿದರೆ ವಿಧಾನಸೌಧ ನಡುಗುವುದು. ವೈಜ್ಞಾನಿಕ ಆಶಾ ಮೌಲ್ಯಮಾಪನ ಕೈ ಬಿಡಿ, ಕೈ ಬಿಡಿ,
ಕೈ ಬಿಡಿ, ಕೈ ಬಿಡಿ.
ಆಶಾ ಕಾರ್ಯಕರ್ತೆಯರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಕೊಳ್ಳಿ, ನಡೆದುಕೊಳ್ಳಿ,
ನಡೆದುಕೊಳ್ಳಿ, ನಡೆದುಕೊಳ್ಳಿ.
ಮಾನ್ಯ ಮುಖ್ಯಮಂತ್ರಿಗಳೇ, ನುಡಿದಂತೆ ನಡೆದುಕೊಳ್ಳಿ, ನಡೆದುಕೊಳ್ಳಿ,
ನಡೆದುಕೊಳ್ಳಿ, ನಡೆದುಕೊಳ್ಳಿ.
ಎಐಯುಟಿಯುಸಿ ಜಿಂದಾಬಾದ್, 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 ಇನ್ಕುಲಾಬ್ ಜಿಂದಾಬಾದ್.
ಈಗ ಜ್ಯೋತಿಬಾಯಿ ಅವರು ಒಂದು ಹಾಡನ್ನ ಹಾಡ್ತಾರೆ, ಮಾತಾಡ್ಬೇಡ್ರಿ, ಕೇಳಿಸ್ಕೊಳ್ರಿ.